ಅನಿಸಿಕೆಗಳನ್ನ ನಮ್ಮ ವೇದಿಕೆ ಕೂತಿರ್ತಕ್ಕಂಥ ಸ್ನೇಹಿತರು ಹಂಚ್ಕೊತಾರೆ. ಅದಕ್ಕಿಂತ ಮುಂಚೆ ನಮ್ಮ ನಿರ್ಮಾಪಕಿ ರೇಖಾ ರಾಣಿಯವ್ರ ಬಗ್ಗೆ ಹೇಳಬೇಕು ಅಂದರೆ, ಸಾಕಷ್ಟು ಚಿತ್ರಗಳಲ್ಲಿ ಆಕೆ ನಟಿಸಿದ್ದಾರೆ. KGF ಅಲ್ಲಿ ಕೂಡ ಅವರು ಒಂದು ಮುಖ್ಯ ಪಾತ್ರ ಮಾಡಿದ್ದಾರೆ. KGF 1, KGF 2ನಲ್ಲೂ ಮಾಡಿದ್ದಾರೆ, 2ನಲ್ಲೂ ಮಾಡಿದ್ದಾರೆ. ನನ್ನ ಚಿತ್ರಗಳು ಸಾಕಷ್ಟು ನಟಿಸಿದ್ದಾರೆ ಅವರು. ಇದು ಪ್ರಥಮವಾಗಿ ಅವರ ನಿರ್ಮಾಣದ ಚಿತ್ರ ಬೀದಿ ಬದುಕು. ಅವ್ರು ಫಸ್ಟ್ ನಾನು ಕೇಳಿದಾಗ ಯಾವ್ದಾದ್ರು ಒಂದು ದೇವ್ರ ಪಿಕ್ಚರ್ ಮಾಡೋಣ ಅಂತ ಅವರು ಫಸ್ಟ್ ಅಂದ್ಕೊಂಡಿದ್ರು. ಅದನ್ನ ಹೇಳಿದೆ, ಮೇಡಮ್ ಇದು ಒಂದು ದೇವ್ರದೆಲ್ಲ ಇದಾಗಿದೆ, ಬಟ್ ಇದೊಂದು ಡಿಫ್ರೆಂಟ್ ಇದೆ ಅಂದ್ಕೊಂಡು ಸುಮ್ಮನೆ ಬೀದಿ ಬದುಕು ಟೈಟ್ಲ್ ಹೇಳಿದೆ ಅಷ್ಟೇ ಅವರಿಗೆ. ಬೀದಿ ಬದುಕು ಅಂದೆ. ಸರ್ ಸರ್ ಇದೇ ಇದ್ಬಿಡ್ಲಿ ನನಗೆ, ಇದೇ ಇದ್ಬಿಡ್ಲಿ ಸರ್ ಅಂದು. ಮೇಡಮ್ ಇದು ರೋಲ್ ಚಿಂದಿ ಆಯಿತು ಒಂದು ಸಬ್ಜೆಕ್ಟ್, ಭಾರಿ ತುಂಬ ಕಷ್ಟದ ಸಬ್ಜೆಕ್ಟ್ ಮೇಡಮ್ ಇದು, ಬರೀ ಭಿಕ್ಷುಕಿ ಇದ್ರದ್ದಿರ್ತದೆ ಅಂದು. ಇಲ್ಲ ಸರ್, ನಾನು ಅದಕ್ಕೋಸ್ಕರ ಡೆಡಿಕೇಶನ್ ಮಾಡ್ತೀನಿ, ಏನು ಬೇಕಾದ್ರೂ ಮಾಡ್ತೀನಿ ನಾನು, ಬೀದಿ ಏನು ಬೇಕು ಕಸ ಎತ್ತೀನಿ ಬೇಕು, ಏನು ಗಲೀಜಿದ್ದರೂ ಎತ್ತೀನಿ ಬೇಕಾದ್ರೆ ಅನ್ನೋ ಒಂದು ಡೆಡಿಕೇಶನ್ ಅವ್ರು ಮಾತು ಹೇಳಿದ್ರು. ಆ ಒಂದು ಧೈರ್ಯದ ಮೇಲೆ ನಾವು ಬೀದಿ ಬದುಕು ಕೂತ್ಕೊಂಡು ನಾವು ಕತೆ ರೆಡಿ ಮಾಡಿದ್ವು. ಆ ಕತೆ ತಕ್ಕಂತೆ ಅವರು ಸುಮಾರು ಒಂದು 2-3 ತಿಂಗಳು ಡಯಟ್ ಮಾಡಿ ಆ ಪಾತ್ರಕ್ಕೆ ತಕ್ಕಂತೆ ಆ ಪಾತ್ರ ಹೇಗೆ ಇರಬೇಕು ಅದೇ ರೀತಿ ಅವರು ಸಣ್ಣ ಆದರು. ಆಮೇಲೆ ಟ್ಯಾನ್ ಕೂಡ ಆದರು. ಹೇಳಿದೆ, ಮೇಡಮ್ ತುಂಬ ಬೆಳ್ಳಗಿದ್ದೀರಾ ನೀವು, ಚಿಂದಿ ಆಯವ್ರು ಯಾರೂ ಅಷ್ಟೊಂದು ಬೆಳ್ಳಗಿರಲ್ಲ, ಬಿಸಿಲು ಸುತ್ತಿ ಸುತ್ತಿ ಎಲ್ಲ ಕಪ್ಪಗಾಗಿರ್ತಾರೆ ಅಂದಾಗ, ಇಲ್ಲ ಸರ್ ನಂದೇ ಪಾಪ ಬಿಸಿಲು ನಿಂತ್ಕೊಂಡು ಏನೋ ಅದು ಟ್ಯಾನ್ ಕೂಡ ಆದರೂ ಈಗ ಮೇಕಪ್ ಮಾಡ್ಕೊಂಡಿದ್ದಾರೆ, ಗೊತ್ತಾಗ್ತಾ ಇಲ್ಲ ಅಷ್ಟೇ. ಹಾಗಾಗಿ ಒಂದು ಅದ್ಭುತ ಬಂದಿದೆ. ಇದನ್ನು ಹೆಚ್ಚಿಗೆ ಮಾತಾಡೋಕ್ಕೆ ಸಮಯ ಇರಲ್ಲ. ಈಗ ಆ ಚಿತ್ರದ ಬಗ್ಗೆ ನಮ್ಮ ಡಾಕ್ಟರ್ ರೂಪೇಶ್ ಅವರು ಒಂದೆರಡು ಮಾತಾಡ್ತಾರೆ. ಯಾಕಂದರೆ ಸರ್ ಸರ್ ಈ ತಾಯಿ ಮಗನ ಬಾಂಧವ್ಯ ಏನಿದೆಯಲ್ಲ, ಹೆತ್ತ ತಾಯಿಯಾದವಳು ತನ್ನ ಮಗನಿಗೋಸ್ಕರ, ತನ್ನ ಮಗನ ಭವಿಷ್ಯಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾಳೆ, ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾಳೆ ಅನ್ನೋದೇ ಇದು ಸಾರಾಂಶ ಇದರೊಳಗೆ. ಬಟ್ ಯಾಕೆ ಕಷ್ಟಪಡ್ತಾಳೆ ಅನ್ನೋದೇ ಸಸ್ಪೆನ್ಸ್ ಇದರೊಳಗೆ. ಮಗನ ಏನಾಗಿರುತ್ತೆ, ಇವ್ರು ಯಾಕೆ ಅಷ್ಟು ಕಷ್ಟಪಡ್ತಾರೆ ಅನ್ನೋದೇ ಒಂದು ಸಸ್ಪೆನ್ಸು. ಆ ಸಿನಿಮಾ ನೋಡಿದಾಗ ಅಷ್ಟೇ ಗೊತ್ತಾಗುತ್ತೆ. ಯಾಕಂದರೆ ಅವಳಷ್ಟು ಚಿಂದಿ ಅವಳಾಗಿದ್ದರೂ ಕೂಡ ತಾನು ಪಡಬಾರ ಕಷ್ಟಪಡ್ತಾಳೆ, ಅವಮಾನ ಅನುಭವಿಸ್ತಾಳೆ, ಗಂಡ ಅಂತ ಒದೆ ತಿಂತಾಳೆ, ಸಮಾಜದಲ್ಲಿ ಅವಮಾನ ಅನುಭವಿಸ್ತಾಳೆ. ಅಷ್ಟೆಲ್ಲ ಅನುಭವಿಸೋದು ಯಾತಕ್ಕೋಸ್ಕರ ಅನ್ನೋದೇ ಈ ಸಿನಿಮಾದಲ್ಲಿರೋ ಒಂದು ಉದ್ದೇಶ. ಆ ಉದ್ದೇಶ ಗೊತ್ತಾಗಬೇಕು ಅಂದರೆ, ಆ ಕತೆ ಗೊತ್ತಾಗಬೇಕು ಅಂದರೆ ಸಿನಿಮಾ ನೋಡೋಕ್ಕಾಗುತ್ತೆ ಸರ್. ಆ ತಿರುಳು ಬಿಟ್ಟರೆ ಮಜಾ ಇರಲ್ಲ. ಅದಕ್ಕೋಸ್ಕರ ಆ ಬಾಂಧವ್ಯ ಏನು, ಯಾಕೆ ಆಕೆ ಅಷ್ಟು ಕಷ್ಟಪಡ್ತಾಳೆ, ಏನಕ್ಕೆ ಅನ್ನೋದನ್ನು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಈಗ ಡಾಕ್ಟರ್ ರೂಪೇಶ್, ಯಾಕಂದರೆ ಕತೆ ಸರ್ ಇದನ್ನು ನಾನು ಬರೀ ದೇವ್ರ ಪಿಕ್ಚರ್ ಮಾಡ್ತಾ ಇದ್ದೀನಿ, ಗೊತ್ತಿರಬೇಕಲ್ಲ. ಸುಮ್ಮನೆ ನಾನು ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಚಿಂದಿ ಆಯೋರ್ದು ಅಲ್ಲಿ ಗಲಾಟೆ, ಹೊಡೆದಾಟ ಬಡ್ದಾಟ, ಕುಡ್ದು ಗಂಡ ಹೆಂಡತಿ ಹೊಡಿತಿದ್ದು, ಹೆಂಡತಿ ಇಬ್ಬರು ಕಿತ್ತಾಡ್ತಿದ್ರು. ನೋಡಿದೆ, ಇದು ಒಂದು ಜೀವನ, ಏನಿದು, ಎಷ್ಟು ಯಾಕೆ ಜೀವನ, ಮನುಷ್ಯ ಎಲ್ಲ ಥರ ಒಂಥರ ಇರ್ತಾರಲ್ಲ, ಎಷ್ಟೋ ಜನ ಕಾರ ಓಡಾಡ್ತಾ ಇರ್ತಾರೆ, ಎಷ್ಟೋ ಬೈ ಬಂಗ್ಲೆಯಲ್ಲಿ ಇರ್ತಾರೆ, ಇವ್ರು ಗುಡಿಸ್ದಲ್ಲಿ ಚಿಂದಿ ಹಾಕೊಂಡು ಎಲ್ಲೋ ಒಂದು ಅರ್ಕುಲ್ ಜೋಪಡಿಯಲ್ಲಿ ಇದ್ದಾರೆ, ಕಿತ್ತಾಡ್ತಿದ್ದಾರೆ, ಏನು ಜೀವನ ಇದು? ಆಮೇಲೆ ನೆಕ್ಸ್ಟು ಕಿತ್ತಾಡ ಆಮೇಲೆ ಮತ್ತೆ ಅವಳು ಬ್ಯಾಕಲ್ಲಿ ಮತ್ತೆ ಹೊರಟ್ಬಿಟ್ಲವಳು.
ಆಗ ಅನಿಸ್ತು ನನಗೆ, ಇವ್ರ ಜೀವನ ಯಾಕೆ ತೊಗೋಬಾರ್ದು ನಾವು, ಅವತ್ತು ಕತೆ ಯಾಕೆ ಮಾಡಬಾರ್ದು, ರಿಯಲ್ ಆಗಿರುತ್ತೆ. ನಾವು ಮಾಡೋ ದೇವರು ದಿಂಡ್ರು ಎಲ್ಲ ಅದೊಂಥರ ಕಟ್ಟ ಕತೆ ಇರ್ಬೋದು, ಕಲ್ಪನೆ ಇರ್ಬೋದು, ಇತಿಹಾಸ ಇರ್ಬೋದು, ಪೌರಾಣಿಕ ಇರ್ಬೋದು. ಆದರೆ ಇದು ರಿಯಲ್. ಇದು ಒಬ್ಬ ಏನು ಚಿಂದಿ ಆಯುವ ಬದುಕು ಹೆಂಗಿರುತ್ತೆ, ಅವ್ರ ಜೀವನ ಎಷ್ಟು ಕಷ್ಟ ಇರುತ್ತೆ, ಕಠೋರ ಇರುತ್ತೆ, ಸುಖ ದುಃಖ ಎರಡೂ ಇರ್ತಾರೆ ಒಳಗೆ. ಆದರೆ ಆ ಕಷ್ಟದಲ್ಲೂ ಸುಖ ಅನುಭವಿಸ್ತಾರೆ, ಕಷ್ಟದಲ್ಲೂ ಕಷ್ಟನೇ ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಅದನ್ನು ನೋಡಿಕೊಂಡು ಇದೊಂದು ನೈಜತೆ ಇರಲಿ, ರಿಯಾಲಿಟಿ ಇರಲಿ ಅಂತ ಒಂದು ಪಿಕ್ಚರ್ ಮಾಡಿದೆ. ಆ ಕತೆಗೆ ಪೂರಕವಾಗಿ ನಮಗೆ ಇವರು ಸಹಕಾರ ಕೊಟ್ಟರು, ನಿರ್ಮಾಪಕ ರೇಖಾರಾಣಿಯವರು. ಹಾಗಾಗಿ ಈ ಲೊಕೇಶನ್ಸ್ ಆಗಿರ್ಬೋದು, ಪ್ರತಿಯೊಂದು ನ್ಯಾಚುರಲ್ಲು, ಅದು ಸ್ಲಮ್ ಆಗಿರ್ಬೋದು, ಗುಜರಿ ಆಗಿರ್ಬೋದು, ಆಮೇಲಿಂದ ಈ ಇದು ಸ್ಮಶಾನದಲ್ಲೂ ಶೂಟ್ ಮಾಡಿದ್ದೇನೆ. ಎಲ್ಲ ಹಾಸ್ಪಿಟಲ್ಲು ನನಗೆ ಈಶಾ ಹಾಸ್ಪಿಟಲ್ ತುಂಬ ನನಗೆ ರೂಪೇಶ್ ಸರ್, ಯಾಕಂದರೆ ಅಲ್ಲಿ ಪ್ರತಿಯೊಂದೂ ಅವರೇ ಆ್ಯಕ್ಟ್ ಮಾಡಿದ್ರು, ಅವರೇ ಆರ್ಟಿಸ್ಟ್ ಅಲ್ಲ ಅವರು. ಆದರೆ ನನಗೆ ಸರ್ ನ್ಯಾಚುರಲ್ ಬೇಕೇ ಬೇಕು, ಒಬ್ಬ ಆರ್ಟಿಸ್ಟ್ ಇವರು, ಡೈರೆಕ್ಟ್ರ್ ಇವರು, ಒಬ್ಬ ಡಾಕ್ಟ್ರ್ ಹೆಂಗೆ ಮಾತಾಡ್ತಾರೆ, ಒಬ್ಬ ನರ್ಸ್ ಯಾವ ರೀತಿ ಮಾತಾಡ್ತಾರೆ, ಅದು ಕಂಪ್ಲೀಟ್ ಬೇಕು ಅಂತ ಅವರೇ ಆ್ಯಕ್ಟ್ ಮಾಡಿದರು. ಅವರೊಂದು ಎರಡು ಮಾತಾಡ್ತಾರೆ ಇದ್ರ ಬಗ್ಗೆ.
Thank you sir. ಮೊದಲನೇದಾಗಿ ಬೀದಿ ಬದುಕು ಅವರ ಏನೇನು ಕನಸು ಅಂದ್ಕೊಂಡಿದ್ದಾರೆ ಅದೆಲ್ಲ ಈಡೇರಲಿ. ಮುಖ್ಯವಾಗಿ ಅವರ ಶ್ರಮಕ್ಕೆ ಒಂದು ಪ್ರತಿಫಲ ಸಿಗಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊತೀನಿ ಮೊದಲನೇದಾಗಿ. ಎರಡನೇದು ಪುರುಷೋತ್ತಮ್ ಸರ್, ಆ್ಯಕ್ಚುಲಿ ಮೇಡಮ್ ನನಗೆ ನಮ್ಮ one of the board of director hospital ಏನೋ ಪೇಷಂಟ್ ಆಗಿ ಸ್ವಲ್ಪ ಅವರು ಡಿಸ್ಟ್ರೆಸ್ ಆಗಿ ಬಂದಿದ್ದರು. ಹಾಗೆ ನಮ್ಮ ಒಡನಾಟ ಶುರುವಾಯಿತು. ಒಂದಿನ ಫೋನ್ ಮಾಡಿ, ಸರ್ ನನ್ನ ಇಷ್ಟು ದಿನಗಳ ಪರಿಶ್ರಮನ ಒಂದು ನೈಜ ಚಿತ್ರ ಮಾಡಬೇಕು, ರಿಯಾಲಿಟಿಗೆ ಭಾಳ ಹತ್ರವಾದಂಥ ಚಿತ್ರ ಮಾಡಬೇಕು, ಅದು ಎಲ್ಲರಿಗೂ ತಲುಪಬೇಕು, ಅದರಿಂದ ನನಗೂ ಒಂದು ಒಳ್ಳೆಯ ಹೆಸರು ಬರಬೇಕು ಅನ್ನೋದನ್ನು ವ್ಯಕ್ತಪಡಿಸಿದ್ರು. ಆ ಕಾರಣದಿಂದ ನಾನು ವಿತೌಟ್ ಥಿಂಕಿಂಗ್, ಯಾಕಂದರೆ ಹಾಸ್ಪಿಟ್ಲ್ ಅಂದಮೇಲೆ ಬ್ಯುಸಿ ಇರುತ್ತೆ, ನಮ್ಮದು 40 ಬೆಡೆಡ್ ಹಾಸ್ಪಿಟಲ್ ನಾರ್ಮಲಾಗಿ ಬ್ಯುಸಿ ಇರುತ್ತೆ, ಅದರಲ್ಲಿ ಸ್ಕೆಡ್ಯೂಲ್ಡ್ ಟ್ರೀಟ್ಮೆಂಟು ನಡೀತಾ ಇರ್ತವೆ. ಸೊ ಅವಾಗ ಶೂಟಿಂಗ್ ಎಲ್ಲ ಕಷ್ಟ ಆಗ್ಬೋದು. So with all my other investors permission ಸಿಕ್ತು. ಸರ್ಗೆ ನಾನು ಯಾರನ್ನೂ ಕೇಳ್ದಲ್ಲೇ ಪರ್ಮಿಷನ್ ಕೊಟ್ಬಿಟ್ಟೆ, ಸರ್ ಬನ್ನಿ ಸರ್, ನಿಮ್ಮ ಉದ್ದೇಶ ಚೆನ್ನಾಗಿದೆ, ಮಾಡೋಣ ಅಂತ. ಆಮೇಲೆ ಅವ್ರ ತಂಡನ ಮೇಡಮ್ ರೇಖಾ ರೆಡ್ಡಿ ಅವ್ರನ್ನೆಲ್ಲ ಪರಿಚಯ ಮಾಡಿಸಿದ್ರು. ಸೊ ಎಲ್ಲ ತಂಡದವ್ರನ್ನೆಲ್ಲ ಪರಿಚಯ ಮಾಡಿಸಿದ್ರು. ಇದರಲ್ಲಿ ಅವರ ಪರಿಶ್ರಮ ಇದೆ ಸರ್. ಮೊದಲನೇದಾಗಿ ಡೆಡಿಕೇಶನ್ ಇದೆ. ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಯಾರು ಒಂದು ಡೆಡಿಕೇಶನ್ನು ಮತ್ತು ಮಾಡಬೇಕು ಅನ್ನೋ ಉದ್ದೇಶ ಒಳ್ಳೇದಿರುತ್ತಲ್ಲ, ಸೊ ಅಲ್ಲಿ ನಮಗೆ ಪ್ರಕೃತಿ ಸಪೋರ್ಟ್ ಮಾಡುತ್ತೆ, ನೇಚರ್ will support us. ಮತ್ತು ಇಲ್ಲಿ ಈ ಇದು ನನಗೆ ಭಾಳ ಹತ್ರ ಅನಿಸುತ್ತೆ, ಯಾಕಂದರೆ ನಾವೆಲ್ಲ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದಂಥದ್ದು. ನಾನು ಎಸ್ಪೆಷಲಿ ಎಲ್ಲರಿಗೂ ತಾಯಂದಿರಂದರೆ ಗಂಡು ಮಕ್ಕಳಿಗೆ ಭಾಳ ಪ್ರೀತಿ ಇರುತ್ತೆ. ಹಾಗೆಯೇ ತಾಯಿಗೆ ಮಗ ಅಂದರೆ ಅದೊಂದು ಅವನೀಯ ಭಾವ ಸಂಬಂಧ, it is unexpressible ಆ ಸಂಬಂಧ. ಆ ತಾಯಿ ಏನಂದರೆ she will move the mountains. ಏನು ಬೇಕಾದ್ರೂ ಮಾಡ್ತಾರೆ ಮಗನಿಗೋಸ್ಕರ, ಎಷ್ಟೇ ಕಷ್ಟಗಳನ್ನ ಏನು ಬೇಕಾದ್ರೂ ಮಾಡಿ. ಅದೇ ರೀತಿ ನಾವೆಲ್ಲ ದೊಡ್ಡವರಾಗಿದ್ದೀವಿ, ನಮ್ಮ ತಾಯಿ ಆಶೀರ್ವಾದದಿಂದ ನಾವು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂತ ಅನ್ಕೊಂತೀನಿ. ಎಲ್ಲರೂ ಇದಕ್ಕೆ ಒಪ್ಕೊಂತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ಈ ಮೂವಿ ನೋಡ್ತಾ ಇದ್ರೆ ನಿಮಗೆ ನಿಮ್ಮದೇ ಒಂದು ಘಟನೆಗಳು, ನಿಮ್ಮ ಜೀವನದಲ್ಲಿ ಭಾಳ ಹತ್ರವಾಗಿರೋಂಥ ಘಟನೆಗಳು ನಿಮಗೆ ಅದು ಕಾಣಿಸುತ್ತೆ. ಮತ್ತು ಭಾಳ ನ್ಯಾಚುರಲ್ ಆಗಿದೆ. ಆ್ಯಂಡ್ ಇದರಲ್ಲಿ ಏನು ಡಬ್ಬಿಂಗ್ ಮಾಡಿಲ್ಲ, ಏನೂ ಇಲ್ಲ. It is just one take shot ಥರ ಕ್ವಿಕ್ಕಾಗಿ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಭಾಳ ಸರಳವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ನಾನು ಆ್ಯಕ್ಟರ್ ಅಲ್ಲ ಆ್ಯಕ್ಚುಲಿ. ಸರ್ ನನಗೆ ಎಷ್ಟು ಈಸಿ ಮಾಡಿದ್ರು ಅಂದರೆ, in fact for all the crew, all the artist, everyone ಭಾಳ ಈಸಿಯಾಗಿ ಒಂದು ಫ್ಯಾಮಿಲಿ ಥರ ಇತ್ತು ಆ್ಯಕ್ಚುಲಿ ಇವ್ರದ್ದು ಎಂಟೈರ್ ತಂಡ. ಸೊ ಅದಕ್ಕೆ ನನಗೆ ಭಾಳ ಖುಷಿ ಆಯಿತು actually. So madam extremely ಏನೋ she is very talented. ಅವರು ಡೆಡಿಕೇಶನ್ನು ಮತ್ತು ಮಾಡಬೇಕು ಅನ್ನೋ ಒಂದು ಛಲ, ಜೀವನದಲ್ಲಿ ಸಾಧನೆ ಮಾಡಬೇಕು ಅನ್ನೋ ಛಲ ಭಾಳ ಇದೆ. ಅವ್ರಿಗೆ ತುಂಬ ಒಳ್ಳೇದಾಗಲಿ, ಇನ್ನೂ ಹೆಚ್ಚಿನ ಮಟ್ಟಿಗೆ ಬರ್ತಾರೆ. ಹಾಗೆ ಈ ಫಿಲಮಲ್ಲಿ ಒಂದು ಏನೋ ಒಂದು ಅವಾರ್ಡ್ ವಿನ್ನಿಂಗ್ ಮೂವಿ ಆಗಲಿ, ಜನಗಳಿಗೆ ಹತ್ರ ಆಗಲಿ ಅಂತ ನಾನು ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಇನ್ನೊಂದು ಸ್ವಲ್ಪ ದಿನದಲ್ಲೇ ದೀಪಾವಳಿ ಹಬ್ಬ ಬರುತ್ತೆ. ಎಲ್ಲ ಮಾಧ್ಯಮ ಮಿತ್ರರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಮೊದಲಿಗೆ ತಿಳಿಸ್ತಾ, ಬೀದಿ ಬದುಕು ಟೈಟಲ್ ತುಂಬ ಕ್ಯಾಚಿ ಇದೆ. ಬಹುಶಃ ನನ್ನ ಹತ್ರ ನೀವು ಮೊದಲೇ ಡಿಸ್ಕಸ್ ಮಾಡಿದರೆ ಆ ಟೈಟಲ್ ನನ್ನ ನಿರ್ಮಾಣದಲ್ಲೇ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದ, ನನಗೆ ಗೊತ್ತಿಲ್ಲ. ಆದರೆ ಅದು ಇನ್ನೊಬ್ಬ ನಟಿ ರೇಖಾ ಅವರು ಅದನ್ನು ಬೇಗ ಕ್ಯಾಚ್ ಹಾಕ್ಕೊಂಡು ಸಿನಿಮಾ ಮಾಡಿಬಿಟ್ರು. ಒಳ್ಳೇದಾಗಲಿ. ನಮ್ಮ ಪುರುಷೋತ್ತಮ್ ಅವರದು 27ನೇ ಸಿನಿಮಾನ, 35ನೇ ಸಿನಿಮಾ. ಇವರು ಒಂಥರ ಫ್ರೆಂಡ್ಲಿ ಪ್ರೊಡ್ಯೂಸರ್, ಫ್ರೆಂಡ್ಲಿ ಡೈರೆಕ್ಟ್ರು. ಪ್ರೊಡ್ಯೂಸರ್ಗೆ ಎಲ್ಲೂ ಲಾಸ್ ಆಗದೆ ಇರೋ ಥರ ಕೆಲಸದಲ್ಲಿ ಸ್ಕ್ರಿಪ್ಟ್ ಮಾಡಿಕೊಂಡು ಶೂಟಿಂಗ್ ಸ್ಪಾಟಿಗೆ ಬಂತು ಅಂದರೆ ರಾಕ್ಷಸ. ಏನು ಆ ಕಡೆ ಯಾರು ತಿರುಗು ನೋಡಲ್ಲ, ಏನೋ ಅವ್ರ ಕೆಲಸ ಅಷ್ಟು ಮಾಡಿಕೊಂಡು ಕೆಲಸ ಬೇಗ ಮುಗಿಸೋದನ್ನ ನೋಡ್ತಾರೆ. ಜೊತೆಗೆ ಒಂದು ಸಿನಿಮಾ, ಈಗ ನಾವೆಲ್ಲರೂ KGF ಮಾಡೋಕ್ಕಾಗಲ್ಲ, ಎಲ್ಲರೂ ಕಾಂತಾರ ಮಾಡೋಕ್ಕಾಗಲ್ಲ. ಬಟ್ ಕಾಂತಾರ KGF ಮಾಡಿದ್ರೆ 3 ವರ್ಷ 4 ವರ್ಷ ನಾವು ಟೆಕ್ನಿಷಿಯನ್ಸು ಅಥವಾ ಬೇರೆ ಬೇರೆ ಚಿಕ್ಕ ಪುಟ್ಟ ಕಲಾವಿದರು ಕಾಯ್ಕೊಂಡಿರೋಕ್ಕೂ ಆಗಲ್ಲ. ಸೊ ಈ ಥರದ ಸಣ್ಣ ಪುಟ್ಟ ಸಿನಿಮಾಗಳಿಂದಲೇ ನಮ್ಮ ಇಂಡಸ್ಟ್ರಿ ಇನ್ನೂ ಜೀವಂತ ಇದೆ ಅನ್ನೋದು ತೋರಿಸ್ಕೊಳ್ಳೋದಕ್ಕೆ ನಮ್ಮ ಈ ಚಿಕ್ಕ ಪುಟ್ಟ ಸಿನಿಮಾಗಳೇ ಕಾರಣ ಅಂತ ನಾನು ಹೇಳೋದಕ್ಕೆ ಭಾವಿಸ್ತೀನಿ. ಯಾಕಂದ್ರೆ ಇವತ್ತು ಒಂದು ಸಿನಿಮಾ, ಚಿಕ್ಕ ಸಿನಿಮಾನೋ ಮಾಡಿದ್ರೆ ದಿನಕ್ಕೊಂದು 60-70 ಜನದ್ದು ಕುಟುಂಬ ಅಂತೂ ಒಂದು 15-20 ದಿನ ಸಾವಕಾಶವಾಗಿ ನಡೆಯುವಂಥ ವ್ಯವಸ್ಥೆ ಇರುತ್ತೆ. ಅಲ್ಲದೆ ಏನು ಚಿಕ್ಕ ಪ್ರೊಡಕ್ಷನಲ್ಲಿ ಮಾಡ್ತೀವಿ, ಅವರು ಎಲ್ಲ ನಿರ್ಮಾಪಕರಿಗೂ, ಎಲ್ಲ ಆರ್ಟಿಸ್ಟ್ಗಳಿಗೂ ಟೆಕ್ನಿಷಿಯನ್ಗಳಿಗೂ ಎಷ್ಟೆಷ್ಟು ಸಂಭಾವನೆ ಮಾತಾಡಿರುತ್ತೆ ಅಷ್ಟು ಪ್ರಾಮಾಣಿಕವಾಗಿ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಪ್ರೊಡ್ಯೂಸರು ಕೈಗೆ ಸಿಗಲ್ಲ, ಅಲ್ಲೆಲ್ಲ ಬರೀ ಸ್ಟೆಪ್ಗಳು ಜಾಸ್ತಿ ಇರ್ತವೆ. ಸೊ ಅದು ಯಾರಿಗೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ದೊಡ್ಡ ದೊಡ್ಡವ್ರಿಗೆ ಸಿಗುತ್ತೆ, ಬಟ್ ಚಿಕ್ಕ ಪುಟ್ಟ ಕಲಾವಿದ್ರು ಅಷ್ಟು ಈಸಿಯಾಗಿ ಅಮೌಂಟ್ ಸಿಗಲ್ಲ ಅವ್ರಿಗೆ. ಆದರೆ ಈ ಒಂದು ಚಿಕ್ಕ ಸಿನಿಮಾಗಳಲ್ಲಿ, ಇಂಥ ನಿರ್ದೇಶಕರು ಮಾಡೋ ಸಿನಿಮಾಗಳಲ್ಲಿ ಎಲ್ಲ ಕಲಾವಿದರಿಗೂ ಉತ್ತಮವಾದ ಸಂಭಾವನೆ ಸಿಗೋದಂತೂ ಗ್ಯಾರಂಟಿ. ಹಾಗೆ ಇವತ್ತು ರೇಖಾ ಅವರೊಂದು ನಮ್ಮ ಅನಿಲ್ ಅವರ ಎಡಿಟಿಂಗ್ ಸ್ಟುಡಿಯೋನಲ್ಲಿ ಒಂದು ಸೀನ್ ನೋಡಿದೆ, ಬೇರೆ ಯಾವುದೋ ಕೆಲಸಕ್ಕೆ ಹೋಗಿದ್ದಾಗ. ಅವಾಗ ಅನ್ನಿಸ್ತು, ಒಬ್ಬ ನಿರ್ಮಾಪಕಿ ಎಷ್ಟು ಲಕ್ಷಾಂತರ ಸುರಿದು ಅಲ್ಲೊಂದು ಸೀನ್ ಬರುತ್ತೆ, ಅದೊಂದು ಆ ಸೀನ್ ಮಾಡೋದಕ್ಕೆ ಇಷ್ಟೆಲ್ಲ ಖರ್ಚು ಮಾಡ್ಬೇಕಾಗಿತ್ತ ನೀವು ಅನ್ನಿಸ್ಬಿಡ್ತು ನನಗೆ. ಏನೋ ಹೇಳಕ್ ಬಂದೆ ಬ್ರೇಕ್ ಮಾಡಿದ್ರು, ಸಂತೋಷ, ರಿವೀಲ್ ಮಾಡೋದು ಬೇಡ ಬಿಡಿ. ಏನೋ ಅಂಥ ಒಂದು ಸನ್ನಿವೇಶ ಇದೆ, ತುಂಬಾ ಕರಳು ಹಿಂಡುವಂಥ ಸನ್ನಿವೇಶ ಅದು. ನಿಜಕ್ಕೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರೆ ರೇಖಾ ಅವರು ನೀವು, ಅದು ತುಂಬಾ ಮನ್ಸಿಗೆ ನಾಟುತ್ತೆ ಆ ಒಂದು ಸನ್ನಿವೇಶ. ಸೊ ಇಲ್ಲಿ ವೇದಿಕೆ ಮೇಲೆ ಎಲ್ಲರೂ ಕೂಡ ನಮಗೆ ನಮ್ಮ ಸಿನಿಮಾದಲ್ಲೂ ನಮ್ಮ ಜೊತೆ ಸಹಪಾಠಿಗಳಾಗಿದ್ದವರು. ರಾಜ್ ಭಾಸ್ಕರ್ ಅಂತೂ ರಾಜ್ಕುಮಾರ್ ಅವ್ರ ಥರ ಸೆಂಚು ಮೇಲೆ ಸೆಂಚು ಹೊಡಿತಾನೆ ಅವರು ಕರ್ನಾಟಕದಲ್ಲಿ. ಆದ್ರೂ ಕನ್ನಡ ಸರಿಯಾಗಿ ಕಲ್ತಿಲ್ಲ ಅವರು, ಇನ್ಮೇಲೆ ಒಳ್ಳೆ ಕನ್ನಡ ಕಲ್ತ್ಕೊಳ್ಳಿ. ಹಾಗೆ ಅನಿಲ್ ಅವರು ನಮ್ಮ ಒಂಥರ ಆಪತ್ ಬಾಂಧವ ಇದ್ದಾಗೆ ನಮ್ಮ ಎಲ್ಲ ಸಿನಿಮಾಗಳಿಗೂ ಎಡಿಟಿಂಗ್ ಹಿಡಿದು DI ಎಲ್ಲವನ್ನೂ ಕೂಡ ಒಂದೇ ಟೇಬಲಲ್ಲಿ ವಿತ್ ಗ್ರಾಫಿಕ್ಸ್ ಮಾಡ್ಕೊಡ್ತಾರೆ. ನನ್ನ ಎರಡು ಪೌರಾಣಿಕ ಸಿನಿಮಾಗಳಿಗೂ ಕೂಡ ಇಡೀ ಚಿತ್ರರಂಗ ಮೆಚ್ಚುವಂತ ಒಂದು VFX ಅನ್ನ ಕೊಟ್ಟಂತ ಅನಿಲ್ ಅವರು ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೇನೆ. ಹಾಗೆ ನಮ್ಮ ಇನ್ನೊಬ್ಬರು ರಾಜಣ್ಣ ಅವರು, ಯಾರು ನಮ್ಮಂತ ಚಿಕ್ಕ ಪುಟ್ಟ ನಿರ್ಮಾಪಕರಿಗೆ ಒಂದು ಆಪತ್ ಬಾಂಧವನಾಗಿ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಡ್ತಾರೆ ಕಡಿಮೆ ಖರ್ಚಿನಲ್ಲಿ. ಹಾಗೆ ಈ ಸಿನಿಮಾ ಯಶಸ್ವಿ ಆಗಲಿ, ನಿರ್ದೇಶಕರಿಗೆ ಮತ್ತೆ ನಿರ್ಮಾಪಕರಿಗೆ ಒಳ್ಳೆಯ ಹೆಸರನ್ನ ಬರಲಿ, ಬೀದಿ ಬದುಕು ಒಂದು ಒಳ್ಳೆಯ ಹಿಟ್ ಸಿನಿಮಾ ಆಗಲಿ ಅಂತ ಹಾರೈಸ್ತಾ, ಯಾರಿಗೂ ಕೂಡ ಬೀದಿ ಬದುಕು ಒಳ್ಳೇದನ್ನ ಬಯಸೋಣ ಅಂತ ಹೇಳ್ತಾ ಎಲ್ರಿಗೂ ಶುಭವನ್ನ ಕೋರ್ತಾ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಇದು ಬೀದಿ ಬದುಕು. ಫಸ್ಟ್ ನಾನು ನನ್ನ ಬಗ್ಗೆ ಹೇಳ್ತೀನಿ ಒಂದೆರಡೇ. ಶ್ರೀನಿವಾಸ್ ಅಂತ ನಾನು ಜನರಲಿ ಇಂಡಸ್ಟ್ರಿಯಲ್ಲಿ ಆಡಿಟರ್ ಶ್ರೀನಿವಾಸ್ ಅಂತಲೇ ಕರೆಯೋದು, ಇಲ್ಲಾಂದರೆ ಗೊತ್ತಾಗಲ್ಲ, ಯಾಕೆಂದರೆ ಶ್ರೀನಿವಾಸ್ ಅನ್ನೋದು ತುಂಬ ಜಾಸ್ತಿ ಇರ್ತಾರೆ.
ಮೇಜರು ಎಲ್ಲ ಆಡಿಟಿಂಗು ನಂದು main auditor and tax consultant. ಈ ಬೀದಿ ಬದುಕು ನಾವು ನಮ್ಮ ಆಫೀಸಲ್ಲಿನೂ 2-3 ಸಲ ಡಿಸ್ಕಷನ್ ಮಾಡಿದ್ವಿ, ಪುರುಷೋತ್ತಮು, ನಾನು, ವಿಷ್ಣು ಎಲ್ಲ. ಅವ್ರೇನಂದರೆ ಪುರುಷೋತ್ತಮ್ದು ಒಂದು ಪಾಯಿಂಟು, ಒಬ್ಬರೇ ಡೆಸಿಷನ್ ತೊಗೊಳ್ಳಲ್ಲ, two minds are better than one. ಅದಕ್ಕೋಸ್ಕರ ಎಲ್ಲರ ಒಪಿನಿಯನ್ ತೊಗೊಂಡು ಈ ಸಿನಿಮಾಗೆ ಪರ್ಟಿಕ್ಯುಲರ್ ಆಗಿ ತುಂಬ ಕಷ್ಟಪಟ್ಟು ಸ್ಕ್ರೀನ್ ಪ್ಲೇ, ಡೈಲಾಗು, ಡೈರೆಕ್ಷನು, ಲಿರಿಕ್ಸು ಬರೆದಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವ್ರ ಕಷ್ಟಕ್ಕೆ ಸಹಕಾರ ಕೊಟ್ಟಿರೋರು ರೇಖಾ. ರೇಖಾನು ತುಂಬ ಕಷ್ಟಪಟ್ಟು ನಟಿಸಿದ್ದಾರೆ ಇದರಲ್ಲಿ. ಬೀದಿ ಬದುಕು ಅಂದರೆ ಅಯ್ಯೋ ಟೈಟಲಲ್ಲೇ ಬರುತ್ತಲ್ಲ, ಇನ್ನು ಏನು ನಾವು ಸಿನಿಮಾ ನೋಡೋದು ಅನ್ಕೋಬಾರ್ದು. ಯಾಕೆಂದರೆ ಅದರಲ್ಲಿ ಟ್ವಿಸ್ಟ್ ಇದೆ, ಆ ಸಿನಿಮಾ ನೋಡಿದ್ರೇ ಆ ಟ್ವಿಸ್ಟ್ ಗೊತ್ತಾಗೋದು. ಯಾಕೆಂದರೆ ಬೀದಿ ಬದುಕು ಮೀನಿಂಗ್ ಗೊತ್ತಾಗೋಗ್ಬಿಡುತ್ತೆ, ಅಯ್ಯೋ ಸ್ಟ್ರೀಟ್ ಲೈಫು ಏನು ನಾವು ಇದು ಸಿನಿಮಾ ಅಂತ. ಆ ಥರ ಅಲ್ಲ, ಸಿನಿಮಾ ಖಂಡಿತವಾಗಿ ನೋಡಿ. ಆಮೇಲೆ ನಿಮ್ಮೆಲ್ಲರ ಸಹಕಾರ ಬೇಕು, ಪ್ರಿಂಟ್ ಮೀಡಿಯಾ, ವಿಜುವಲ್ ಮೀಡಿಯಾ ಎಲ್ಲರೂ ಸಹಕಾರ ಕೊಟ್ಟರೇ. ಯಾಕೆಂದರೆ ಸಣ್ಣ ಫಿಲ್ಮು ಅಂತ ಅಲ್ಲ, ಸಿನಿಮಾ ಸಕ್ಸಸ್ ಆದಮೇಲೆ ದೊಡ್ಡ ಫಿಲ್ಮು ಆಗತ್ತೆ. ತೆಗೆಯುವಾಗ ಸಣ್ಣದು ದೊಡ್ಡದು ಅಂತ ಇದಿರುತ್ತೆ, ಸಕ್ಸಸ್ ಆದಮೇಲೆ ಅದರ ಲೆವೆಲ್ಲೇ ಬೇರೆ ಇರುತ್ತೆ. ಸೊ ನನ್ನ ಅನಿಸಿಕೆ ಏನಂದರೆ, ಇದು ಅವಾರ್ಡ್ಸು ಬರಬೇಕು, ದುಡ್ಡು ಬರಬೇಕು. ದುಡ್ಡು ಬಂದರೆ, ಈಗ ನಾನು 6 ಸಿನಿಮಾ ಮಾಡಿದ್ದೀನಿ ಬೇಸ್ಡ್ ಆನ್ ಸೋಷಿಯಲ್ ಇಶ್ಯೂಸ್, ದುಡ್ಡು ಬಂದಿಲ್ಲ, ಬಟ್ ಸಿನಿಮಾ ಅಂತೂ ಮಾಡಿದ್ದೀನಿ. ಏನಂದರೆ ಸಹಕಾರ ಬೇಕು. ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದೇನೆಂದರೆ ನಿಮ್ಮೆಲ್ಲರ ಸಹಕಾರ, ಸಿನಿಮಾ ಥಿಯೇಟ್ರಲ್ಲಿ ನೋಡಬೇಕು, ಇಂಥ ಸಿನಿಮಾಗಳು ನೋಡಬೇಕು, ಅದು ನನ್ನ ಅಭಿಪ್ರಾಯ. ಆಮೇಲೆ ಇದಕ್ಕೆ ವರ್ಕ್ ಮಾಡಿರೋ ಟೆಕ್ನಿಷಿಯನ್ಸ್ ಎಲ್ಲ, ರಾಜ್ ಭಾಸ್ಕರ್ ಆಗಿರಲಿ, ಅನಿಲ್ ಕುಮಾರ್ ಆಗಿರಲಿ, ಮುತ್ತು ಅವರಾಗಿರಲಿ, ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದರಲ್ಲಿ ನನಗೂ ಪುರುಷೋತ್ತಮ್ ಅವರು ಒಂದು, ನಾನು ಬೇಡ ಅಂದೆ, ಆದರೂ ಮಾಡಿ ಸರ್ ನೀವು, ಅವ್ರಿಗೆ ನಾನು ರೆಗ್ಯುಲರ್ ಆಡಿಟಿಂಗ್ ವರ್ಕ್ ಮಾಡ್ತೀನಿ, ಮಾಡಿ ಚೆನ್ನಾಗಿದೆ ಅಂತ ಹೇಳಿ ಮುಸ್ಲಿಂ ಕ್ಯಾರೆಕ್ಟರ್ ಹಾಕಿ ಮಾಡಿಕೊಟ್ಟಿದ್ದಾರೆ, ಮಾಡಿಸಿದ್ದಾರೆ ಅವರು, ನಾನು ಮಾಡಿದ್ದಲ್ಲ, ಅವ್ರು ಮಾಡಿಸಿದ್ದಾರೆ. Thank you. ಇದು ಒಳ್ಳೇದಾಗಲಿ, ಟೀಮ್ಗೆ ಒಳ್ಳೇದಾಗಲಿ. Thank you, thank you very much.
ಯಾರಿಗಾದ್ರೂ ಈಗ ಎದ್ದೋಗ್ಬೇಕು ಅಂತ ಅನ್ಸಿದ್ರೆ ನಿಮ್ಮಲ್ಲಿ ಇವಾಗಲೇ ಹೋಗಿ, ಪಾಪ ಅವ್ರು ರೆಕಾರ್ಡಿಂಗ್ ಮಾಡುವಾಗ ಮಧ್ಯೆ ಮಧ್ಯೆ ಹೋಗ್ಬೇಡಿ. ನನ್ನ ಹೆಸರು ರೇಖಾ ರಾಣಿ ಅಂತ ಯಾಕೆ ಹೇಳ್ತಿದ್ದಾರೆ ಇವ್ರು ಪದೇ ಪದೇ ಅಂದರೆ, ಆ್ಯಕ್ಚುಲಿ ಅಲ್ಲಿ Rekha Sagar ಅಂತಿದ್ರೆ, ನಾನು ಲೈಕ್ ಸೋಷಿಯಲ್ ಮೀಡಿಯಾದಲ್ಲಿ ರೇಖಾ ರಾಣಿ ಅಂತ ಫೇಮಸ್ ಆಗಿದ್ದಿದ್ದು. ಬಟ್ ಇವ್ರಂದ್ರು ನಿರ್ಮಾಪಕರದ್ದು ರಿಯಲ್ ನೇಮ್ ಇರಬೇಕು ಯಾವಾಗಲೂ. So that is my real name, Rekha Sagar ಅಂತ. ನಾನು KGF 2 ಅಲ್ಲಿ ಮಲ್ಲಮ್ಮನ ಪಾತ್ರ ಮಾಡಿದ್ದೆ. ಹಪ್ಪಳ ಎಲ್ಲ ಆರುವಾಗ ಇಲ್ಲ, ಏ ಮಲ್ಲಮ್ಮ ಹಪ್ಪಳ ಹುಷಾರು ಅಂತ, ಅದೇ ಮಲ್ಲಮ್ಮ ನಾನು. ನನಗೆ ತುಂಬ ಮಾತಾಡೋದು ಇವಾಗ ಲೈಕ್ ಎಲ್ಲರೂ ಎಲ್ಲ ಹೇಳ್ಬಿಟ್ಟಿದ್ದಾರೆ. ನಾನು ನಿಮ್ಮ ಅಂದರೆ ಸಮಯನ ವ್ಯರ್ಥ ಮಾಡದೆ ಸ್ವಲ್ಪ ಅದ್ರಲ್ಲಿ ಮಾತಾಡ್ತೀನಿ. ಸರ್, ನನಗೆ ಬೀದಿ ಬದುಕು ಕತೆ ಹೇಳಬೇಕಾದ್ರೆ like it was very challenging. ನನಗೆ ತುಂಬ ಗ್ಲ್ಯಾಮರು, ಫ್ಯಾಷನು ಆ ಥರದ್ದು ಏನು ಅಲ್ಲದೇ ತುಂಬ ಕಷ್ಟಪಟ್ಟು ಚಿಂದಿ ಆಯೋಳ್ದು ಕತೆ ಅಂತ ಹೇಳಿದ್ರು.
ಸೊ ಅದಕ್ಕೆ ಮೆಂಟಲಿ ನಾನು ಪ್ರಿಪೇರ್ ಆಗಿದ್ದೆ. ಸರ್ ಹೇಳಿದ್ರು, ಊಟ ತಿಂಡಿ ಸ್ವಲ್ಪ ಕಮ್ಮಿ ಮಾಡಿ ಅಮ್ಮ, ತುಂಬ ಗುಂಡು ಗುಂಡಕ್ಕಿದ್ಬಿಟ್ಟು ನೀವು ಚಿಂದಿ ಎಲ್ಲ ಆಯ್ತಾ ಇದ್ರೆ ನೀವು ಚೆನ್ನಾಗಿದ್ದೀರಿ ಅಂತ ಆಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಮಾಡಿ ಆ್ಯಂಡ್ ನಿಮ್ಮ body language same to same ಹಾಗೆ ಇರಬೇಕು. ಆ ಥರ ಯಾರ್ಯಾರು ಚಿಂದಿ ಆರಿಸ್ತಾ ಇರ್ತಾರೆ ನೀವು ಅವ್ರನ್ನ ಫಾಲೋ ಮಾಡ್ಬೇಕಂತ. ಇವ್ರು ಹೇಳಿದ ಮೇಲಿಂದ ನನಗೆ ಬರೀ ಚಿಂದಿಯವರೇ ಕಾಣ್ತಾ ಇದ್ರು ರೋಡ್ ಇಡೀ, ಬೇರೆ ಏನು ಕಾಣೋದೇ ಇಲ್ಲ. ಆಮೇಲೆ ಅನ್ಕೊಂಡು ನಮ್ಮಮ್ಮ ಕೇಳಿದ್ರು, ನೀನು ನಿಜವಾಗ್ಲೂ ಆ ಸ್ಟೋರಿಗೆ ಅಂದರೆ ಆ್ಯಕ್ಟ್ ಮಾಡ್ತೀಯಾ, ತುಂಬ ಕ್ಲೀನ್ ಕ್ಲೀನ್ ಅಂತ ಇರ್ತೀಯಾ, ಆ ತಿಪ್ಪೆ ಗುಂಡಿಗೆಲ್ಲ ಕೈ ಹಾಕ್ತೀಯಾ? ನಂಗೆ ನಿಜವಾಗ್ಲೂ ಅನಿಸ್ತಿತ್ತು, ಇಲ್ಲಿ ಇಂಥ ಗಲೀಜ್ ಕಡೆ ಎಲ್ಲ ಇವ್ರು ಕರ್ಕೊಂಡು ಮಾಡ್ರಿ ಅಂದ ತಕ್ಷಣ ಭಯ ಪಟ್ಬಿಟ್ಟೆಲ್ಲ ಕೈ ಹಾಕ್ಬಿಟ್ಟಿರೋದಿದೆ. ಸೊ ಅರ್ಧ ಭಯದಲ್ಲೇ ಕೆಲಸ ಮಾಡಿದ್ದೀನಿ. ಆ್ಯಂಡ್ ಇವರು ಸ್ಟೋರಿ ಅಂದರೆ ಸಿನಿಮಾ ಡೈರೆಕ್ಷನ್ ಮಾಡೋ ಮುಂಚೆದು ಫೇಸೇ ಬೇರೆ ಇತ್ತು. ನೋಡಿ ಅಮ್ಮ, ಹಾಗೆ ಅಮ್ಮ, ಹೀಗೆ ಅಮ್ಮ. ಬಟ್ ಅಲ್ಲಿ ನಿಂತ್ಕೊಂಡು ಹ್ಞೂ ಅಂದ ತಕ್ಷಣ ಸಾಕು ನನಗೆ, ಗುಡು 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 ಮಾಡಬೇಕು ಮಾಡಬೇಕು. ಆಮೇಲೆ ಅದು ಇವ್ರು ಹೀಗಿದಾರಾ ಅಂತ. ಬಟ್ ಓವರ್ ಆಲ್ ಅದು ಔಟ್ಪುಟ್ ನೋಡಿದಾಗ ಅನಿಸ್ತು, ಈ ಎಫರ್ಟ್ ತುಂಬ ಚೆನ್ನಾಗಿದೆ ಅಂತ. Thank you so much sir, ನನಗೆ ಇಂಥ ಒಂದು ಅವಕಾಶ ಕೊಟ್ರಿ ಟು ಪ್ರೂವ್ my self.
ಸರಿ ಸರಿ, ನನ್ನ ಕಡೆ.
ತುಂಬ ಸರ್, ತುಂಬ ಒಳ್ಳೇದಾಯ್ತು. ಭಯ ಅಂದರೆ ಎಂಥ ಅವರು ಅಷ್ಟು ಅಂದರೆ ಈ ಥರ ಇರಬೇಕು, ಹೀಗೆ ಮಾಡಬೇಕು, ಈ ಸೀನ್ ಹೀಗೆ, ಆಮೇಲೆ ರೆಡಿ, ಎಲ್ಲರೂ ರೆಡಿ ಆಯ್ತಾ, ರೆಡಿ ಆಯ್ತಾ, ಮಾಡ್ರಿ ಅಂದ ತಕ್ಷಣ ನನಗೆ ಅದು ಬಂದ್ಬಿಡ್ತೈತೆ.
ಹಾಂ, ಮಾಡ್ತೀನಿ ಮಾಡ್ತೀನಿ ತಡ್ರಿ, ಹಂಗಾರೆ ಮಾಡ್ತೀನಿ ಒಂದು ನಿಮಿಷ.
ಇಲ್ಲಾಂದ್ರೆ ನಾನು ಕ್ಯಾಶುವಲ್ ಆಗಿ ಪರಿಚಯದವರಲ್ಲ ಏನೋ ಮಾಡ್ಬೋದು. ಸ್ಟ್ರಿಕ್ಟ್ ಅಂದರೆ ಸ್ಟ್ರಿಕ್ಟ್ ಸರ್ ನಮ್ಮದು.
ಇಷ್ಟು ದಿನ ಓಡಾಡಿದ್ರೆ ಬೀದಿ ಕಸ
ಸರ್ ಓಡಾಡೋದಂದ್ರೆ ನನ್ನ ಎಲ್ಲೆಲ್ಲಿ ಇವರೆಲ್ಲ ನಡ್ಕೊಂಡು ಹೋಗೋದು ಕಾಣಿಸ್ತಾರೋ ಅವ್ರು ಹೋಗೋವರೆಗೂ ನೋಡೋದು, ಆ ನಡೆಯೋ ಸ್ಟೈಲ್ ಏನು, ಆಮೇಲೆ ಆ ಚಿಂದಿ ಹಾಕೊಂಡವರು ಅವ್ರದ್ದೇ ಒಂದು ವಾಕಿಂಗ್ ಸ್ಟೈಲೇ ಬೇರೆ, ಆಮೇಲೆ ಕೊಳಕ್ ಕೊಳಕಾಗಿರೋದು. ಸೊ ಇದೆಲ್ಲ ನಂದು ಫುಲ್ಲು ತದ್ವಿರುದ್ಧವಾಗಿತ್ತು. That's what I followed, that whatever he said.
Cinema ಮಾಡಬೇಕು ಈ ಸಬ್ಜೆಕ್ಟೇ ಬೇಕು ಅಂತ
ಯಾಕಂದರೆ ಒಂದು ಚಾಲೆಂಜಿಂಗ್ ಆಗಿರೋ ಸಬ್ಜೆಕ್ಟು, ಇದನ್ನು ಮನಸ್ಪೂರ್ವಕವಾಗಿ ಮಾಡಬೇಕಲ್ಲ. ಈಗ ಅಂದರೆ ಗ್ಲ್ಯಾಮರ್ ಆಗಿ ಸ್ಟೈಲಿಶ್ ಆಗಿ ಬಂದ್ಬಿಡಿ ಅಂದರೆ ಲೇಡೀಸ್ they ತುಂಬ ಖುಷಿಪಟ್ಟು ಮಾಡ್ತಾರೆ. ನೀನು ಚಿಂದಿ ಅವಳು, ನಿನ್ನ ಮನೇನೂ ಇಲ್ಲ ಸರ್. ಅಲ್ಲಿ ನಾವು ಎಲ್ಲಿ ಶೂಟ್ ಮಾಡಿದ್ವಿ ಅಲ್ಲಿ ರೆಸ್ಟ್ ರೂಮ್ ಕೂಡ ಇಲ್ಲ. ಅಲ್ಲಿ ಎಷ್ಟು ಗಲೀಜಾಗಿತ್ತು ಆ ಸ್ಲಮ್ ಅಂದರೆ, ಸ್ಲಮ್ ಒಳಗೆ ಕರ್ಕೊಂಡೋಗಿ ಅದ್ರ ಮಧ್ಯೆನೇ ಆ ಕೆಲಸ ಮಾಡಿಸಿ, ಆವಾಗ ಅವ್ರ ಬದುಕು ಎಷ್ಟು ಕಷ್ಟ ಇತ್ತು, ನಾವೆಷ್ಟು ಚೆನ್ನಾಗಿದ್ದೀವಿ, ಆ ಫೀಲಿಂಗ್ ಎಲ್ಲ ನಾನು ಆಗ ಅದ್ರ ಒಳಗಡೆ ಆ ಮನೆ ಒಳಗಡೆಯಿಂದ ಫೀಲ್ ತಗೊಂಡೆ, ಅಲ್ಲಿರೋ ಹೆಂಗಸರನ್ನೆಲ್ಲ ನೋಡಿ. So somehow we did it.
ಈ ಸಿನಿಮಾ ನೀವು ನೋಡಿದಿರ?
ಹಾಂ, ನೋಡಿ
ನೋಡಿದಾಗ ನಿಮ್ಗೆ ಏನು ಅನಿಸ್ತು ಮತ್ತೆ ಜನಕ್ಕೆ ಇದು ಯಾವ ರೀತಿ ಒಂದು ವಿಚಾರನ ಮುಟ್ಸುತ್ತೆ ಅಂತ ನೀವು ಹೇಳಿ.
ಸರಿ, ಇದರಲ್ಲಿ ಓವರ್ ಆಲ್ ತುಂಬ ಚೆನ್ನಾಗಿ ಬಂದಿದೆ. ಜನಕ್ಕೆ ಏನಂದರೆ ತುಂಬ ಇರೋರು ಇಲ್ಲದೆ ಇರೋರನ್ನ ತುಂಬ ಅಂದರೆ ಈ ಥರ ಮನೆ ಮಠ ಇಲ್ದಿರೋರು, ವಿದ್ಯೆ ಇಲ್ದಿರೋರು, ಆಮೇಲೆ ಅವ್ರ ಕೊಳಕು ಬಟ್ಟೆಗಳು ನೋಡಿ ನಾವು ಒಂದು ಜಡ್ಜ್ ಮಾಡಿಬಿಡ್ತೀವಿ, ಇವ್ರು ಅಸಹ್ಯ, ಇವ್ರು ಕಳ್ಳರು, ಆ ಥರದ್ದೆಲ್ಲ ನಮ್ಗೊಂದು ಫೀಲಿಂಗ್ ಬಂದ್ಬಿಡುತ್ತೆ. ಸೊ ಆ್ಯಕ್ಚುಲಿ ಅಲ್ಲ, ಅವ್ರ ಮನೋಭಾವ ಏನು ಅನ್ನೋದು ನಾವು ಅರ್ಥಕೊಳ್ಳೋದೆ ಅವ್ರನ್ನ ಕೀಳಾಗಿ ನೋಡೋದ್ಕಿಂತ ಸ್ವಲ್ಪ ಇರೋರು ಇಲ್ಲೇ ಇರೋರ್ಗೆ ಸಹಾಯ ಮಾಡಲಿ ಅನ್ನೋದೇ ಇದ್ರ ಉದ್ದೇಶ.
ಯಾವಾಗ ರಿಲೀಸ್ ಮಾಡ್ತಾರೆ?
ಅಷ್ಟೇ, ಆದಷ್ಟು ಬೇಗನೆ ಮಾಡ್ತೀವಿ. ಸ್ವಲ್ಪ ನೋಡಿಕೊಂಡು ಕಾಂತಾರ ಅಲೇಸುವ ಮುಗೀಲಿ, ಆಮೇಲೆ ನೋಡೋಣ ಮಾಡೋಣ ಅಂತ. ಆಮೇಲೆ ಭಯ ಪಡಿಸಿರು ಅಂತ ಹೇಳಿದ್ರಲ್ಲ, ಯಾಕಂದರೆ ಇವರು ಫುಲ್ಲು ಮಾಡೆಲ್, ಇವರು ಆ ಸ್ಟೈಲಾಗಿ ಇದು ಇವ್ರ ಅಭ್ಯಾಸ ಇತ್ತು. ಅಲ್ಲಿ ನಾನು ಆ್ಯಕ್ಚುಲಿ ಎಲ್ಲೂ ನಾನು ಸೆಟ್ಗಳಲ್ಲಿ ಇದು ಬೇರೆ ಕಡೆ ಮಾಡ್ದಂಗೆ ಬೇಕು ಅಂತ ಪೇಪರ್ ಚಿಂದಿ ಅದು ಇದು ಹಾಕಿ ಮಾಡಿಸಿದ್ದಲ್ಲ. ನ್ಯಾಚುರಲ್ ಎಲ್ಲಿ ಹೊಲಸಿರುತ್ತೋ ಎಲ್ಲಿ ಗಲೀಜು ಇರುತ್ತೋ ಅಲ್ಲೇ ಹೋಗ್ತಿದ್ದೆ ನಾನು, ಅಲ್ಲೇ ಶೂಟ್ ಮಾಡ್ತಿದ್ದೆ ನಾನು. ತಿಪ್ಪೆಗುಂಡಿ ವರ್ಸ್ಟಲ್ಲಿ ಮೂಗಿಗಕ್ಕಾಗಲ್ಲ, ಆ ಜನ ಓಡೋದು ಮೂಗು ಮುಚ್ಚಿ ಮಾಡೋರು, ಅಲ್ಲಿ ಇವ್ರು ಕಳಿಸ್ತಿದ್ದೆ, ಹೋಗಿ ಆಯ್ಸಿರಿ ಅಲ್ಲಿ ನಿಂತಿದ್ದೆ. ಮಾಡ್ರಿ ಟಕ್ ಮಾಡ್ಬಿಡೋರು ಅವ್ರು. ಯಾಕಂದ್ರೆ ನಾನು ಮಾಡಮ್ಮ ಅಂದಿದ್ರೆ ಮಾಡಿ ಬಿಡಿ ಸರ್ ಅಂದ್ಬಿಡೋರು. ಅದಕ್ಕೆ ಮಾಡ್ರಿ ಕ್ಯಾರೆಕ್ಟರ್ ಬರ್ಬೇಕು ಬೇಡವಾ, ಅವ್ರು ಪಾಪ ಕೈ ಹಾಕಿ ಕೊಳ ಕೈ ಹಾಕೋರು ಸರ್. ಹೊಲಸು ನೀವು ಪಿಕ್ಚರ್ ನೋಡ್ರೆ ಗೊತ್ತಾಗುತ್ತೆ ನಿಮಗೆ, ಈಗ ಲಾಸ್ಟ್ ನೋಡಿರ್ಬೇಕು ನೀವು, ಫುಲ್ ಒರಿಜಿನಲ್ ಚಿಂದಿನ ಎಲ್ಲ, ಹೊಲಸು ನೊಣ, ಆಮೇಲೆ ಮಕ್ಕಳು ಗಲೀಜು ಎಲ್ಲ ಅಲ್ಲಿರೋದು, ತುಳ್ಕೊಂಡು ಓಡಾಡಿದ್ದಾರೆ. ಬೇಕು ನನಗೆ, ಬೇಕು ನನ್ಗೆ ಬೇಕು. ಯಾಕಂದ್ರೆ ಅಂದೆ ಅವ್ರಂಗೆ ಚಿಂದಿ ಅವ್ರೇನು ಸ್ಟೈಲಾಗಿರ್ತಾರ, ಆಯ್ಬೇಕು ಆಯ್ಕೊಳ್ಳಿ ಅಂತ ಪಾಪ ಇದ್ದೆಲ್ಲ ಆಯ್ಕೊಂಡು ಹಳೇದೆಲ್ಲ ಹಾಯ್ಸಿ ಪೇಪರ್ ಚಿಂದಿ ಎಲ್ಲ ಹಾಯ್ಸಿದ್ರೆ ನ್ಯಾಚುರಲ್ ಆಗಿ ಮಾಡಿದರೆ ಅದಕ್ಕೆ ಖುಷಿ ಆಗುತ್ತೆ ಅವ್ರು ಮಾಡೋದಕ್ಕೆ. ನಾನು ಸೆಲೆಕ್ಟ್ ಮಾಡಿದ್ದು ಖುಷಿ ಅಂತ ನನಗೆ ಅನಿಸ್ತು. ಆ ಪಾತ್ರ ಅವ್ರಿಗೆ ಜೀವ ತುಂಬಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.
ಅವತ್ತೆಲ್ಲ ಕ್ಲೀನ್ ಮಾಡ್ತಿದ್ದೀರಾ?
100% ಸರ್ ಕ್ಲೀನ್ ಮಾಡಿಸಿದ್ದೀನಿ, ಚಿಂದಿ ಹಾಯಿಸಿದ್ದೀನಿ.
ಸ್ವಚ್ಛ ಭಾರತ್ ಕೆಲಸ ಮಾಡ್ತಿದ್ದೀರಾ?
<laughs> ಅದೇ ಹೇಳಿದ್ರು ನಮ್ಮ ಗಣೇಶ್ ಅವರು, ಏನ್ ಮೇಡಮ್ ಲಕ್ಷ ಸುರಿದ್ಬಿಟ್ಟು ಚಿಂದಿ ಹಾಕಿ ಹೋಗಿದ್ದೀರಲ್ಲ ಅಂತ. ಬಟ್ ಪಾತ್ರ, ನಾನಲ್ಲಿ ಪಾತ್ರಕ್ಕೆ ಒತ್ತು ಕೊಡ್ಬೇಕೇ ವಿನಃ ಅವ್ರು ನಿರ್ಮಾಪಕರು ಅವ್ರು ಅದು ನಾನು ಹೇಳಕ್ ಸಾಧ್ಯನೇ ಇಲ್ಲ. ಅಲ್ಲಿ ಪಾತ್ರ ಅಷ್ಟೇ ನನಗೆ ಬೇಕಷ್ಟೇ, ನನಗೆ ಅಲ್ಲಿ ಆ ಕ್ಯಾರೆಕ್ಟರ್ ಮಾಡಬೇಕು ಮಾಡ್ಬೇಕಷ್ಟೇ. ನನಗೆ ಅಲ್ಲಿ ಮುಲಾಜಿಲ್ಲ ನನ್ನ ಹತ್ರ. ನಾನು ಯಾರೇ ಆಗಿರ್ಬೋದು, ಅನುಭವ ಗಣೇಶ್ ಅವ್ರಿಗೆ ನಿರ್ಮಾಪಕರು ನಾನು ಯಾರಿಗೂ ಸಲಹೆ ಕೊಡಲ್ಲ, ಅವ್ರು ಈಗ ತಗೊಳೋದೇ ಇಲ್ಲ. ನಿನ್ನ ನಿರ್ಮಾಪಕ ಹಾಕಿದ್ರೆ ನಾನು ಅಲ್ಲ ಅಷ್ಟೇ, ಇಲ್ಲಿ ಕ್ಯಾರೆಕ್ಟರ್ ಮಾಡು ಮಾಡಷ್ಟೇ, ನಾನು ಹೇಳಿದ್ ಮಾಡ್ಬೇಕಷ್ಟೇ. ನನ್ನ ಹತ್ರ ಅವೆಲ್ಲ ಏನೇ ಅನ್ಸು ಅವೆಲ್ಲ ಇಲ್ವೇ ಇಲ್ಲ, ಮಾಡಬೇಕು ಮಾಡ್ಬೇಕು ಅಷ್ಟೇ.
ಸಾಂಗ್ಸ್ ನೀವೇ ಬರೆದಿದ್ದೀರಾ? ಎಷ್ಟು
ಹೌದು ಸರ್, ನಾನೇ ಸಾಂಗ್ ಬರೆದಿರೋದು.
ಇಷ್ಟ ಆಗಿದೆ?
ಇಲ್ಲಿ ಎರಡು ಬಿಟ್ಟಿದೆ, ಅಂದರೆ ಸೀಕ್ವೆನ್ಸ್ ತಕ್ಕಂತೆ. ಅದು ಲಾಸ್ಟ್ ಬಿಟ್ಟು ಕೇಳಿರ್ಬೇಕು ನೀವು, ಲಾಸ್ಟ್ ಇದು ಅದನ್ನು ಇದೆ. ಅದು ಆ ಸಿನಿಮಾದಲ್ಲಿ ನಿಮ್ಗೆ ಅದು ನೋಡಿದಾಗ ನಿಮ್ಗೆ ಅದು ಕತೆ ಪೂರಕವಾಗಿದೆ. ಆ ಸಾಂಗ್ ಅನ್ನೋದು ಸುಮ್ಮನೆ ಮಾಡಿದ್ದಲ್ಲ, ಅದು ಆ ಕಥೆಯೊಳಗೆ ಒಂದು ಕತೆ, ಆ ಹಾಡಲ್ಲೇ ಒಂದು ಕತೆ ಇದೆ. ಹಾಗಾಗಿ ಆ ಕತೆ ಅದಕ್ಕೆ ತಕ್ಕಂತೆ ಮಾಡಿ ಆ ಹಾಡು ಮಾಡಿದ್ದೀನಿ. ಈಗ
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
ಇದು ಒಂದು 25 ಡೇಸ್, 25 ದಿವಸ ಮಾಡಿದ್ದೀನಿ. ಯಾಕಂದರೆ ಚಿಂದಿ ಅಲ್ಲಿ ಇಲ್ಲಿ ಆಮೇಲೆ ಒರಿಜಿನಲ್ ಸ್ಲಮ್ಗಳು ಸರ್, ನಾನು ಎಲ್ಲೂ ಸೆಟ್ ಹಾಕ್ಸಿಲ್ಲ. ಆ ಒರಿಜಿನಲ್ ಒಳಗಡೆ ಹೋದರೆ ನೊಣ ಗುಯ್ ಅನ್ನೋದು ಹಂಗೆ, ಒಳಗಡೆ ಹೋದರೆ ನೊಣ ಮುತ್ಕೊಳೋದು ಹಂಗೆ, ನೊಣ ಮುತ್ಕೊಳೋದು, ಆಮೇಲೆ ಇಲಿ ಹೆಗ್ಗಣ ಓಡ್ ಬರೋದು, ಆಮೇಲೆ ನಾಯಿಗಳು ಕಾಟ ಎಲ್ಲ ತುಂಬ ಇತ್ತು ನನಗೆ. ಆದರೂ ಅದರಲ್ಲಿ ಇವ್ರು ಹಂಗು ಸಾರು ಮಾಡ್ರಿ ಹೋರಿ ಒಳಗಡೆ ಮನೆ ಪಾಪ ಎಲ್ಲ ನಮಗೆ ಒಳಗಡೆನೇ ಮಾಡಿದ್ದೀನಿ. ನೀವು ಸೀನ್ ನೋಡಿರ್ಬೇಕು, ನೀವು ಮನೆ ಸ್ಲಮ್ ಗುಡಿಸಲು ಒಳಗಡೆನೇ ಶೂಟ್ ಮಾಡಿದ್ದೀನಿ. ಆಮೇಲೆ ಗುಜರಿ, ಒರಿಜಿನಲ್ ಗುಜರಿ ಯಾವುದೋ ಅಲ್ಲಿ ಸೆಟ್ ಮಾಡಿದ್ದಲ್ಲ, ಒರಿಜಿನಲ್ ಗುಜರಿ ಅಲ್ಲೂ ಗುಜರಿ ಮಾಡಿದ್ದೀನಿ. ಸ್ಮಶಾನ, ನಮ್ಮ ವಿಷ್ಣುಗೆ thanks ಹೇಳಬೇಕು, ಅವರೇ ಗುಜರಿ ಆಗಿರ್ಬೋದು, ಸ್ಮಶಾನ ಆಗಿರ್ಬೋದು, ಆ ಸ್ಲಮ್ಮ ಎಲ್ಲ ತೋರಿಸಿ ಇಲ್ಲಿ ಮಾಡೋಣ ಸರ್ ಅಂತೇಳಿ ನನಗೆ ತುಂಬ ಅನುಕೂಲ ಮಾಡಿಕೊಟ್ರು. ಒರಿಜಿನಲ್ ಸ್ಮಶಾನ, ಒರಿಜಿನಲ್ ಗುಜರಿ, ಒರಿಜಿನಲ್ ಸ್ಲಮ್ಮು ಎಲ್ಲ ನನಗೆ ಆ ಹಾಸ್ಪಿಟಲ್ ನನಗೆ ಒರಿಜಿನಲ್ ಎಲ್ಲೂ ನಾನು ಸೆಟ್ ಆಗಿರಲಿ ಯಾವುದೂ ಇಲ್ಲ ಸರ್, ಎಲ್ಲ ಒರಿಜಿನಾಲಿಟಿ. ಆರ್ಟಿಸ್ಟ್ಗಳಾಗಿರ್ಬೋದು ಎಲ್ಲರೂ ಎಲ್ಲ ಪಕ್ಕ ನಿಮಗೆ ಸಿನಿಮಾ ಗೊತ್ತಾಗುತ್ತೆ, ಇದು ಯಾವುದು ನಾವು ಸಿನಿಮಾ ಮಾಡಿದೀವಿ ಅನ್ಸಿಲ್ಲ, ಅದು ನಾವು ಹಾಗೆ ತಗೊಂಡೋಗಿದ್ದೀವಿ ಅನ್ಸುತ್ತೆ. ಇದು ಒರಿಜಿನಲ್ ಸೌಂಡು ತುಂಬ ಕಷ್ಟಪಟ್ಟು ಎಲ್ಲಿ ಒಂದು ಚೂರು ಔಟು ಸೌಂಡ್ ಬಂದ್ರು ಇಲ್ಲ ಸರ್ ಸರ್ ಮೂರು ಮೂರು ಅಂತ ಹೇಳೋರು. ಪಾಪ ಆರ್ಟಿಸ್ಟ್ಗಳು ಅಷ್ಟೇನೆ ನಿಯತ್ತಾಗಿ ಅವ್ರು ಹೇಳ್ದಂಗೆಲ್ಲ, ಯಾಕಂದ್ರೆ ಆಕ್ಟ್ ಕರೆಕ್ಟಾಗಿ ಮಾಡಿದ್ರು ಕೂಡ ಸರ್ ಸೌಂಡ್ ಇನ್ನೊಂದ್ಸರಿ ಬೇಕು ಅನ್ನೋರು ಪಾಪ. ಆದ್ರೂ ಯಾಕಂದರೆ ಅವರು ಒಂದು ಕೆಲಸ ಇದ್ದಿದೆಯಲ್ಲ, ತುಂಬ ಖುಷಿ ಆಯ್ತು ನನಗೆ. ಎಲ್ಲೇ ಸ್ವಲ್ಪ ಸೌಂಡ್ ಇದಾದ್ರೂ ಸರ್ ಇಲ್ಲ ಸರ್ 1 3 9 ಯಾಕ್ರಿ ಚೆನ್ನಾಗಿ ಮಾಡಿದ್ರಲ್ಲ, ಇಲ್ಲ ಸರ್ ನಾನು ಸೌಂಡು ಯಾಕೊಂದು ಸಮಾಧಾನ ಆಗ್ತಿಲ್ಲ ಅಂತವ್ರು. ಹಾಗಾಗಿ ತುಂಬ ಅದ್ಭುತವಾಗಿ ಸೌಂಡು ನನಗೆ ಮಾಡಿದೆ. ಈವನ್ ನಾವು ಜೋಡಿ ಡಬ್ ಮಾಡಿದ್ರು ಕೂಡ ಅಷ್ಟು ಕ್ಲಾರಿಟಿ ಬರಲ್ವೋ ಏನೋ, ಅಷ್ಟು ಕ್ಲಾರಿಟಿಗೆ ನಮ್ಗೆ ಸೌಂಡು ಮಾಡಿಕೊಟ್ಟಿದ್ದಾರೆ ಸಿಂಗ್ ಸೌಂಡ್ ಇವರು. Thanks Sagar ಅವರೇ. ತುಂಬ ಎಲ್ಲ ಮಾತಾಡೋದು.
ಎಲ್ರಿಗೂ ನಮಸ್ಕಾರ. ಫಸ್ಟ್ ನಾನು thank you ಹೇಳಕ್ ಇಷ್ಟಪಡೋದು ನಮ್ಮ ಡೈರೆಕ್ಟರ್ ಸರ್ಗೆ. ಏಕೆಂದ್ರೆ ಒಂದು ಸಾರಿ, ನಾನು ಯಾವತ್ತೂ ಸ್ಟೇಜ್ ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ, I'm really sorry. ಒಬ್ರು ಡೈರೆಕ್ಟ್ರು ಒಂದು ಯಾರಾದ್ರೂ ಕೆಲಸ ಮಾಡ್ತಾರೆ ಅಂದ್ರೆ ಆ ಕೆಲಸದ ಬಗ್ಗೆ ಅರ್ಥ ಮಾಡ್ಕೊಂಡು ಅದು ಟೈಮಿಂಗ್ ಕೊಡೋದಿದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟು. ನಾನೇನೋ ಮಾಡ್ಬೇಕು, ಇದು ಮಾಡ, ಅವ್ರ ಕೆಲಸ ಕರೆಕ್ಟಾಗಿ ಬರಬೇಕು, ಅದೆಲ್ಲ. ಸೊ ಒನ್ ಮೋರ್ ಕೇಳಿದ್ರು ಅಷ್ಟೇ, ಅಯ್ಯೋ, ಯಾಕ್ರೆ, ಬಟ್ ಅವ್ರು ಆಯ್ತು ತಗೊಳ್ಳಿ, ಇದು ಟೈಮ್ ವೇಸ್ಟ್ ಆಗುತ್ತೆ, ಅದು ಏನೂ ಯೋಚನೆ ಮಾಡಲಿಲ್ಲ. ಮೇಡಮ್ ಅಷ್ಟೇ, ಅವ್ರ ಪ್ರತಿ ಶಾರ್ಟ್ ಮುಗಿದ ಮೇಲೆ ಸೌಂಡ್ ಕರೆಕ್ಟಾಗಿ ಬಂತ ಸರ್ ಅಂತ ಕೇಳೋರು. ಬಟ್ ನಾನು ಹೇಳಕ್ ಇಷ್ಟಪಡೋದು ಒಂದೇ, ಇಡೀ ಟೀಮ್ ಏನಿತ್ತು ಒಂದು ಫ್ಯಾಮಿಲಿ ತರ ಇತ್ತು, ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ವಿ. ನಂಗೆ ತುಂಬಾ ಒಳ್ಳೆ ಅನುಭವ ಆಯ್ತು. Thank you.
ಆ ಸಿನಿಮಾದ ಗೊತ್ತಾಗುತ್ತೆ, ಒಂದು ಚೂರು ಸೌಂಡ್ ಗೊತ್ತು, ನೀವೆಲ್ಲ ಸೌಂಡು ಡಬ್ ಮಾಡಿದ್ರೆ ಅನ್ಸುತ್ತೆ ಆ ಲೆವೆಲ್ ಬಂದಿದೆ ಸೌಂಡು ಒಂದು ಚೂರೇ. ಆಮೇಲೆ ಓನ್ಲಿ ನಮಗೆ ಎಫೆಕ್ಟ್ಸ್ ಅಷ್ಟೇ. ಇವಾಗ ಪೇಪರು ಆಯ್ತು ಇರ್ಬೇಕಾದ್ರೆ ಆ ಸೌಂಡು ಅದು ತುಂಬ ಅದ್ಭುತವಾಗಿದೆ. ನೀವು ನಾವು ಇವತ್ತು ಎಫೆಕ್ಟ್ಸ್ ಹಾಕಿರೋ ಅಷ್ಟು ಕ್ಲಾರಿಟಿ ಬರಲ್ಲ, ನ್ಯಾಚುರಲ್ ಸಿಂಕ್ ಆಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. Raj Bhaskar, music director Raj Bhaskar.
ಎಲ್ಲರಿಗೂ ನಮಸ್ಕಾರ. ಬೀದಿ ಬದುಕು ಈ ಪಿಕ್ಚರ್ ಮ್ಯೂಸಿಕ್ ಡೈರೆಕ್ಟರ್ ನಾನೇ. ಇದು ನಮ್ಗೆ ಚಾನ್ಸ್ ಕೊಟ್ಟಿದೆ ಪುರುಷೋತ್ತಮ್ ಸರ್ಗೂ thanks.
Vishnu.
ಎಲ್ಲರಿಗೂ ನಮಸ್ಕಾರ. ಈ ಚಿತ್ರದಲ್ಲಿ ಸಹ ನಿರ್ದೇಶಕನಾಗಿ ನಮ್ಮ ಗುರುಗಳ ಜೊತೆ ಕೆಲಸ ಮಾಡಿದೆ, ಪುರುಷೋತ್ತಮ್ ಸರ್ ಜೊತೆಗೆ. ಅವ್ರಿಗೂ thanks ಮತ್ತು ರೇಖಾ ರಾಣಿ ಅವ್ರಿಗೂ thanks. ಈ ಚಿತ್ರದಲ್ಲಿ ಈ ಸ್ಲಮ್ಮಲ್ಲಿ ಆದಷ್ಟು ಆ ಸ್ಕ್ರಿಪ್ಟ್ ಬರೆಯುವಾಗ ಆಲ್ಮೋಸ್ಟ್ ಅವ್ರ ಜೊತೆ ಕರ್ಕೊಂಡು ಅವ್ರ ಜೊತೆ ಅವ್ರ ಮೂಮೆಂಟ್ಸ್ ಎಲ್ಲ ನೋಡಿಕೊಂಡು ಸಾಕಷ್ಟು ಕಷ್ಟಪಟ್ಟಂದ್ರೆ ಅದನ್ನ ಅರ್ಥ ಮಾಡಿಕೊಂಡು ಬರೆದಿದ್ದೀರಿ. ಅದೇ ಥರ ಎಲ್ಲ ಮೂಮೆಂಟ್ಸ್ನು ಎಲ್ಲ ನೀಟಾಗಿ ಪ್ರತಿಯೊಂದೂ ಬಂದಿದೆ. ಎಲ್ಲ ಟೆಕ್ನಿಷಿಯನ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಆರ್ಟಿಸ್ಟು, ಪ್ರತಿಯೊಂದು ಆರ್ಟಿಸ್ಟು ಆ ಪಾತ್ರಕ್ಕೆ ನಿಜವಾಗ್ಲೂ ಜೀವ ತುಂಬಿದ್ದಾರೆ. ಅವರೆಲ್ಲರಿಗೂ ನಮ್ಮ ತಂಡದ ಪರವಾಗಿ ಧನ್ಯವಾದಗಳು. Thanks very much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುತ್ತುರಾಜ್ ಅಂತ. ನಿಯರ್ಲಿ ಒಂದು 48 ವರ್ಷ ಇಂಡಸ್ಟ್ರಿಯಲ್ಲಿ ಸರ್ವಿಸ್ ಮಾಡಿದ್ದೀನಿ.
ಅಷ್ಟು. Thank you. ನಾವೇನಾದ್ರೂ ಕ್ಯಾಮ್ರಾ ಹಿಂದೆನೇ ಮಾಡ್ತೀವನ್ನ, ಮಾತಾಡೋಕ್ಕಷ್ಟು ಬರಲ್ಲ. Thank you.
ನಮ್ಮ ಆಪರೇಷನ್ ಥಿಯೇಟ್ರಲ್ಲಿ anaesthetist does a major job. ಪಾಪ ಅವ್ರು ಮುಂದೆನೇ ಬರಲ್ಲ, ಸರ್ಜನ್ಗಳಿಗೆ ಒಳ್ಳೆ ಹೆಸರು ಬರುತ್ತೆ. ಆ ಥರ ಇವರು ಕ್ಯಾಮ್ರಾಮನ್.
ಸಾಕೇತ್.
ಪಾತ್ರ ಮಾಡಿದ್ದೀನಿ.
ಪಾತ್ರ ಮಾಡಿದ್ದೀನಿ.
ಇಲ್ಲ, ಏನು ಓದಿದ್ಯಪ್ಪ? ಏನು ಓದ್ತಿದ್ಯಾ?
ಮೇಜರ್ ಜಾಬ್, ಪಾಪ ಅವ್ರು ಮುಂದೆನೇ ಬರಲ್ಲ.
MMM right.
ಎಷ್ಟನೇ ಕ್ಲಾಸು?
First standard.
ಈಗ ನಮ್ಮ ಎಲ್ಲ ಕಲಾವಿದರು ದಯವಿಟ್ಟು ವೇದಿಕೆ ಬರಬೇಕು. ಇದ್ರಲ್ಲ
ಶಿವಕುಮಾರ್ ಸರ್, ಇಲ್ಲಿ ನೋಡಿ.
ಉಷಾ ಮೇಡಮ್ ಬನ್ನಿ ಮೇಡಮ್. ಉಷಾ ಮೇಡಮ್ ಬರಲೇ ಇಲ್ಲ. ಉಷಾ ಮೇಡಮ್ ಬನ್ನಿ ಬನ್ನಿ ಬನ್ನಿ. ಅವರೆಲ್ಲ ಫುಲ್ಲು ಇನ್ಚಾರ್ಜ್, ಬನ್ನಿ ಬನ್ನಿ. ಟೋಟಲ್ ಇನ್ಚಾರ್ಜ್, ಫಿಲಮ್ ಇನ್ಚಾರ್ಜ್ ಅವರೇನೆ.
ಆ ಭಯ.